ವಿದ್ಯಾ, ಒಂದೂವರೆ ಆಗೋಯ್ತು, ಊಟ ಮಾಡಕ್ ಹೋಗೋಣ.
ಹೌದಾ?
ಇಲ್ಲಿ ಬಸವನಗುಡಿಲಿ ಎಸ್ ಎಲ್ ವಿ ಅಂತ ಇದೆ. ಓಕೆ, ಅಲ್ಲಿ ಹೋಗಿ ನೋಡೋಣ ಆಯ್ತಾ?
ಇದೆ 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 ಅಲ್ವಾ ಎಸ್ ಎಲ್ ವಿ?
ಹಾ, ಇಲ್ಲ, ಎಸ್ ಎಲ್ ವಿ ಕಾರ್ನರ್ ಒಂದಿದೆ, ಮುಂದೊಂದು ಎಸ್ ಎಲ್ ವಿ ರೆಸ್ಟೋರೆಂಟ್ ಇದೆ, ವೆಜ್ ರೆಸ್ಟೋರೆಂಟು.
ಹಾಂ,
ಓಕೆ, ವೆಜ್ ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡೋಣ ಆಯ್ತಾ?
ಓಕೆ, ಹೋಗೋಣ ಬನ್ನಿ. ಖಾರ ಬಾತು ಏನು ರೇಟು? ಎಷ್ಟು ಕೊಟ್ಟಿದ್ದೀರಾ? ಮೂವತ್ತೈದಕ್ಕೆ ಒಂದು ಪ್ಲೇಟು. ಓ ಸೂಪರ್. ಇಲ್ಲೆಲ್ಲ ತಿಂಡಿಗಳಿದೆ ಹೇಮ, ಇಲ್ಲೆಲ್ಲ ತಿಂಡಿಗಳಿದೆ.
ಹಾ,
ಸೊ ನಾವು ಅಲ್ಲೇ ಎದುರುಗಡೆನೆ ಊಟಕ್ಕೆ ಹೋಗಬೇಕು.
ಊಟಕ್ಕೆ ಹೋಗೋಣ.
ಓಕೆ, ಅಲ್ಲೇ ಹೋಗೋಣ ಬನ್ನಿ ಊಟಕ್ಕೆ.
ಓಕೆ, ಇಲ್ಲಿ ಟಿಫನ್ ಐಟಮ್ಗಳು ಜಾಸ್ತಿ ಇದೆ,
ಹಾಂ, ಇಡ್ಲಿ, ದೋಸೆ,
ಚಾಟ್ಸ್ ಇದೆ, ಮತ್ತೆ
ಖಾರ ಬಾತು, ಚೌಚೌ ಬಾತು, ಹಾಗೆ ಚಾಟ್ಸ್ ಇದೆ.
ಮತ್ತೆ ಸೆಲ್ಫ್ ಸರ್ವಿಸ್ ಇಲ್ಲಿ.
ಹ್ಞೂ, ನಾವು ನಿಂತ್ಕೊಂಡೇ ತಿನ್ಬೇಕು.
ಸೆಲ್ಫ್ ಸರ್ವಿಸ್ ಹಾ ಬೇಡ, ನಾವು ಅಲ್ಲಿ ಹೋಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಆಯ್ತಾ?
ಎಸ್ ಎಲ್ ವಿ ಅಲ್ಲಿ ಏನು ತಿಂಡಿಗಳು ಸಿಗುತ್ತೆ ಅದು ಎದುರುಗಡೆನೆ ಇವ್ರದ್ದು ರೆಸ್ಟೋರೆಂಟ್ ಇದೆ. ಫಸ್ಟು ಗೋಬಿ ತೊಗೊಂಡು. ಹೇಮಾ, ನಿಮ್ಗೆ ಹೇಗೆ ಅನಿಸುತ್ತೆ?
ನೋಡೋಣ, ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಆಯ್ತಾ? ಒಂಚೂರು ಒಂದ್ ನಿಮಿಷ ಇರಿ. ಹ್ಮ್, ಕ್ರಿಸ್ಪಿ ಆಗಿದೆ.
ಚೆನ್ನಾಗಿದೆ?
ಹ್ಮ್, ಖಾರ ಖಾರವಾಗಿದೆ.
ಓಕೆ.